Hi, welcome back to my YouTube channel Poornima's Kitchen. ಇವತ್ತಿನ special methi malai paneer, very easy and super tasty. Chapati ಜೊತೆಗೆ, ಪೂರಿ ಜೊತೆಗೆ ಮತ್ತು ರೊಟ್ಟಿ ಜೊತೆಗೆ ಎಲ್ಲದಕ್ಕೂ ತುಂಬ ಚೆನ್ನಾಗಿರುತ್ತೆ ಕಾಂಬಿನೇಷನ್ನು. ತುಂಬ ಈಸಿಯಾಗಿ ಮಾಡ್ಕೋಬೋದು. ಹೇಗೆ ಮಾಡೋದು ಅಂತ ಬನ್ನಿ ನೋಡೋಣ. ಯಾರೆಲ್ಲ ನನ್ನ ಚಾನಲ್ ಹಾಗೆ ನೋಡ್ತಿದ್ದೀರ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ ಒತ್ತೋದಂತೂ ಮರಿಬೇಡಿ. ಅದಕ್ಕೆ ಬೇಕಾಗಿರುವ ಪದಾರ್ಥ: ಅರ್ಧ ಬೌಲಷ್ಟು ಮೊಸರು, ಒಂದೆರಡು ಏಲಕ್ಕಿ, ಖಾರಕ್ಕೆ ಒಂದು 4 ಮೆಣಸಿಕಾಯಿ ತಗೊಂಡಿದ್ದೀನಿ, ಒಂದು ಅರ್ಧ ಈರುಳ್ಳಿ, ಒಂದು ಅರ್ಧ ಇಂಚಷ್ಟು ಶುಂಠಿ, ಒಂದು ಬೆಳ್ಳುಳ್ಳಿ ಬಿಡಿಸಿಟ್ಕೊಂಡ್ರಂತೂ ನೆನೆಸಿಟ್ಕೊಂಡ್ರಂಥ ಗೋಡಂಬಿ ಮತ್ತು ಗಸಗಸೆನ ತಗೋಣ. ನಂತರ ಒಂದು ಮಿಕ್ಸಿ ಜಾರಿಗೆ ಎಲ್ಲ ಅದನ್ನು ಹಾಕಿ, ನಾನು ತೋರಿಸಿದ್ನಲ್ಲ ಎಲ್ಲ ಮಸಾಲೆಗಳನ್ನೂ ಹಾಕಿ ನುಣ್ಣಗೆ ರುಬ್ಕೊಂಬಿಡೋಣ. methi malai paneer ಅಂತಾರೆ, ಎಲ್ಲಿ ಮೆಂತ್ಯ ಸೊಪ್ಪು ಇಲ್ಲ ಪನ್ನೀರು ಇಲ್ಲ ಅಂತೀರ, ಮುಂದೆ ಆ್ಯಡ್ ಮಾಡ್ತೀನಿ ನೋಡಿ. ಈ ವಿಡಿಯೋನ ಸ್ಕಿಪ್ ಮಾಡ್ದಂಗೆ ಪೂರ್ತಿ ವೀಡಿಯೋಸ್ನ ನೋಡಿ, ಗೊತ್ತಾಗುತ್ತೆ ಎಲ್ಲ ಹಾಕ್ತೀನಿ ಅಂತ. ನಂತರ ಎಲ್ಲ ಇಂಗ್ರೀಡಿಯೆಂಟ್ಸ್ನ ಹಾಕಿ ನುಣ್ಣಗೆ ಪೇಸ್ಟ್ ಮಾಡ್ಕೊಂಬಿಡಿ. ಸ್ವಲ್ಪ ನೀರು ಹಾಕಿ ಸಾಕು, ಇಲ್ಲ ಅಂದರೆ ನೀವು ಗೋಡಂಬಿ ನೆನೆಸಿರೋ ನೀರು ಹಾಕಿದ್ರೆ ಸಾಕು. ಮೊಸರಲ್ಲೂ ನೀರಿರುತ್ತೆ, ನೀರು ಹಾಕದಿದ್ರೂ ನಡೆಯುತ್ತೆ. ಅವಶ್ಯಕತೆ ಇದ್ದರೆ ಸ್ವಲ್ಪ ನೀರು ಹಾಕಿ ಅಷ್ಟೇ. ಮೆಣಸಿಕಾಯಿನ ಹಾಕಿ ಹಾಕ್ಬಿಡಿ ಮುರಿದಾಕಿ. ತುಂಬಾ ಈಸಿಯಾಗಿ ಸೂಪರ್ ಫಾಸ್ಟಾಗಿ ಆಗುತ್ತೆ ಇದು. ಟೇಸ್ಟ್ ಮಾತ್ರ ಸೂಪರಾಗಿರುತ್ತೆ. ಮಾಡಿ ಟೇಸ್ಟ್ ಹೇಗಿತ್ತು ಅಂತ ಹೇಳಿ ನೋಡಿ. ಅದಕ್ಕೆ ರುಬ್ಕೊಂಡ್ರೆ ಸಾಕು. ನೋಡಿ, ಈಗ ಮೆಂತ್ಯ ಸೊಪ್ಪಂತೂ 2 ಕಂತೆ ಮೆಂತ್ಯ ಸೊಪ್ಪನ್ನು ಈ ಥರ ಸಣ್ಣಕ್ಕೆ ಹೆಚ್ಕೊಂಡಿರ್ತೀನಿ, ತೊಳೆದಿಟ್ಟಿರ್ತೀನಿ. ನಂತರ ಪನ್ನೀರು, ಅಂದರೆ ಒಂದು ಅರ್ಧ ಬೌಲಷ್ಟು ಬಟಾಣಿ ತಗೋಣ. ನಂತರ ಸ್ಟವ್ ಮೇಲೆ ಒಂದು ಫ್ರೈಯಿಂಗ್ ಪ್ಯಾನನ್ನು ಇಡಿ, ಅದಕ್ಕೆ 1 ಸ್ಪೂನಷ್ಟು ಎಣ್ಣೆನ ಹಾಕಿ, ಎಣ್ಣೆ ಕಾದ ನಂತರ ಜೀರಿಗೆನ ಹಾಕೋಣ. ಒಗ್ಗರಣೆಗೆ ಇನ್ನೇನು ಬೇಕಿಲ್ಲ, ಜೀರಿಗೆ ಆದರೆ ಸಾಕು. ಮೆಂತ್ಯ ಸೊಪ್ಪು ಸ್ವಲ್ಪ ಕಹಿ ಇರೋದ್ರಿಂದ ನೀವು ಜೀರಿಗೆ ಚಟಪಟ ಸಿಡಿದ ಮೇಲೆ ಮೆಂತ್ಯ ಸೊಪ್ಪು ಸಣ್ಣಕ್ಕೆ ಹೆಚ್ಕೊಂಡು ನೋಡಿ, ಈ ಥರ ನೀರೆಲ್ಲ ಸೋಸಿಟ್ಟಿರ್ತೀನಿ. ಇದನ್ನು ಒಂದು 5 ನಿಮಿಷ ಫ್ರೈ ಮಾಡ್ಕೊಳ್ಳೋಣ, ಕಹಿ ಹೋಗುತ್ತೆ. ನೀವು ಹಾಗೆ ಹಾಕಿದ್ರೆ ಏನಾಗುತ್ತೆ ಅಂದರೆ ಸ್ವಲ್ಪ ಮೆಂತ್ಯ ಸೊಪ್ಪು ಕಹಿ ಇರೋದ್ರಿಂದ ಕಹಿ ಅಂಶ ನಿಮಗೆ ಕಹಿ ಅನಿಸುತ್ತೆ. ನೋಡಿ, ಈ ಥರ ಫ್ರೈ ಮಾಡಿ ಒಂದು 5 ನಿಮಿಷ ಎಣ್ಣೆಲಿ ಫ್ರೈ ಮಾಡ್ಕೊಂಡ್ರೆ ಸಾಕು, ಕಹಿ ಅಂಶ ಸ್ವಲ್ಪ ಹೋಗುತ್ತೆ. ನಂತರ ಅದಕ್ಕೆ ಬಟಾಣಿನ ಆ್ಯಡ್ ಮಾಡಿ, ಬಟಾಣಿ ಆದ ನಂತರ ಇದಕ್ಕೆ ರುಬ್ಬಿಟ್ಕೊಂಡ್ರಂಥ ಮಸಾಲೆನ ಹಾಕ್ಬಿಡೋಣ. ನೋಡಿ, ಅದಕ್ಕೆ ಮೀಡಿಯಮ್ ಫ್ಲೇಮಲ್ಲೇ ಈ ಥರ ಬೇಯಿಸ್ಕೊಂಬಿಟ್ರೆ ಸಾಕು. ಬಟಾಣಿ ಹಸಿ ಬಟಾಣಿ ಆದ್ದರಿಂದ ಬೇಗನೆ ಬೆಂದೋಗ್ಬಿಡುತ್ತೆ. ನಂತರ ರುಬ್ಬಿಟ್ಕೊಂಡ್ರಂಥ ಮಸಾಲೆನ ಹಾಕಿ, ನಿಮ್ಗೆ ಎಷ್ಟು ತಿಕ್ನೆಸ್ ಬೇಕೋ ಅಷ್ಟು ನೀರು ಹಾಕೊಂಡ್ರೆ ಒಂದು 5 ನಿಮಿಷ ಕುದಿಸ್ಕೊಂಬಿಟ್ರೆ, ಉಪ್ಪು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಪನ್ನೀರನ್ನ ಹಾಕಿ ಕುದಿಸ್ಕೊಂಬಿಟ್ರೆ methi malai paneer ರೆಡಿ ಆಗುತ್ತೆ.
ನಾನು ಹೇಳಿದ್ರೆ ತಿಕ್ನೆಸ್ ಎಷ್ಟು ಬೇಕೋ ಅಷ್ಟು ನೀರನ್ನು ಹಾಕೊಳ್ಳಿ. ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಕಡೆಯಿಂದ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ನಂತರ ಇದಕ್ಕೆ ಪನ್ನೀರನ್ನು ಆ್ಯಡ್ ಮಾಡಿ. ನಂತರ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಲಿಡ್ಡನ್ನು ಕ್ಲೋಸ್ ಮಾಡಿ 5ರಿಂದ 10 ನಿಮಿಷ ಚೆನ್ನಾಗಿ ಕುದಿಸಿ methi malai paneer malai ರೆಡಿ ಆಗುತ್ತೆ. ಹೇಳಿದ್ನಲ್ಲ, ಚಪಾತಿ, ಪೂರಿ, ರೊಟ್ಟಿ ಯಾವುದ್ರ ಜೊತೆಗೆ ಬೇಕಾದರೂ ಕಾಂಬಿನೇಷನ್ ಮಾಡ್ಕೋಬೋದು. ಸೂಪರ್ ಫಾಸ್ಟಾಗಿ ಆಗುತ್ತೆ ಇದಂತೂ. ಟೇಸ್ಟ್ ನೀವು ಮಾಡಿ ಹೇಳಿ ಹೇಗಿತ್ತು ಅಂತ. ನಂತರ ಕಟ್ ಮಾಡಿಟ್ಕೊಂಡ್ರಂಥ ಕೊತ್ತಂಬರಿ ಸೊಪ್ಪನ್ನು ಹಾಕಿ, ಸ್ವಲ್ಪ ಕಸೂರಿ ಮೇಥಿ ಇದ್ದರೆ ಹಾಕಿ, ಇಲ್ಲಾಂದರೆ ಇಲ್ಲ, ಇಲ್ಲಾಂದರೆ ಫ್ರೆಶ್ ಕ್ರೀಮ್ ಇದ್ದರೂ ಹಾಕಿ, ಕ್ರೀಮ್ ಇಲ್ಲ ಅಂದರೂ ನಡೆಯುತ್ತೆ, ಹಾಗೆಯೇ ತಿನ್ಬೋದು. ನೋಡಿ, ಚಪಾತಿ ಜೊತೆಗೆ methi malai paneer ರೆಡಿ ಆಯಿತು. ಯಾರಿಗೆಲ್ಲ ವೀಡಿಯೋ ಇಷ್ಟ ಆಯಿತು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ ಮತ್ತೊಂದು ಮರಿಬೇಡಿ. Okay, bye, thanks for watching.